ನಮಸ್ಕಾರ, Ashwa Healthಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಬೇಸಿಗೆ ಸಮಯದಲ್ಲಿ ನಾವು ಸೇವಿಸುವಂತಹ ಆಹಾರ ಮತ್ತು ಪಾನೀಯಗಳು ಆರೋಗ್ಯದ ಮೇಲೆ ಯಾವ ರೀತಿಯಾದಂತಹ ಪರಿಣಾಮ ಬೀರಬಹುದು. ಅದರಲ್ಲಿಯೂ ಅನೇಕರಿಗೆ ಬೆಳಗ್ಗೆ ಶುಂಠಿ ಚಹಾ ಕುಡಿಯುವಂತಹ ಅಭ್ಯಾಸ ಇರುತ್ತೆ. ಇದು ನಮ್ಮ ಆರೋಗ್ಯಕ್ಕೆ ಉತ್ತಮ ಆದರೂ ಕೂಡ ಬೇಸಿಗೆ ಸಮಯದಲ್ಲಿ ಇವುಗಳ ಸೇವನೆ ಒಳ್ಳೆಯದಲ್ಲ ಅನ್ನಲಾಗುತ್ತೆ. ಬೇಸಿಗೆಯಲ್ಲಿ ತಾಪಮಾನ ಹೆಚ್ಚಾಗಿರುವುದರಿಂದ ಹೆಚ್ಚಿನ ಜನರು ತಲೆನೋವು, ಆಯಾಸ ಮತ್ತು ಆಲಸ್ಯದಂತಹ ಸಮಸ್ಯೆಗಳನ್ನ ಎದುರಿಸ್ತಾರೆ. ಆದರೂ ಕೂಡ ಚಹಾ, ಕಾಫಿ ಸೇವನೆ ಮಾಡೋದನ್ನು ಬಿಡೋದಿಲ್ಲ. ಈ ರೀತಿಯ ಬಿಸಿಯಾಗಿರುವಂತಹ ಪಾನೀಯಗಳು ಕೆಲವೊಮ್ಮೆ ದೇಹದಲ್ಲಿ ಶಾಖ ಹೆಚ್ಚಾಗುವಂತೆ ಮಾಡುತ್ತೆ. ಪರಿಣಾಮವಾಗಿ ಒತ್ತಡ, ಅಸ್ವಸ್ಥತೆ ಮತ್ತು ಅತಿಯಾದಂತಹ ಬೆವರುವಿಕೆ ರೋಗ ಲಕ್ಷಣಗಳು ಕಾಣಿಸ್ಕೊಳ್ಬಹುದು. ಇಂತಹ ಸಮಸ್ಯೆಗಳು ವಯಸ್ಸಾದವರು, ಚಿಕ್ಕ ಮಕ್ಕಳು ಮತ್ತು ದೇಹ ಸ್ವಲ್ಪ ತೆಳ್ಳಗಿರುವವರಲ್ಲಿ ಹೆಚ್ಚಾಗಿ ಕಾಣಿಸುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ದೇಹನ ತಂಪಾಗಿಡುವಂಥದ್ದು ಅವಶ್ಯಕ. ಆದ ಕಾರಣ ಚಹಾ, ಕಾಫಿ, ಅದರಲ್ಲೂ ಶುಂಠಿ ಟೀಯನ್ನ ಬಳಕೆಯನ್ನು ಕಡಿಮೆ ಮಾಡುವಂಥದ್ದು ಸೂಕ್ತ ಅಂತ ಹೇಳಲಾಗುತ್ತೆ. ಆದರೆ ಇದರ ಸೇವನೆ ಮಾಡುವುದರಿಂದ ಯಾವ ರೀತಿಯಾದಂತಹ ತೊಂದರೆ ಆಗುತ್ತೆ, ಬೇಸಿಗೆಯಲ್ಲಿ ಯಾಕೆ ಸೇವನೆ ಮಾಡಬಾರದು ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ಗ್ಯಾಸ್, ಅಜೀರ್ಣಕ್ಕೆ ಕಾರಣ ಆಗಬಹುದು. ಎಸ್, ಶುಂಠಿ ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಆದರೆ ಇದರಿಂದ ಚಹಾ ಮಾಡಿ ಸೇವನೆ ಮಾಡುವುದು ಜೀರ್ಣಕಾರಿ ಸಮಸ್ಯೆಗಳಿಗೆ ಕಾರಣ ಆಗಬಹುದು. ಅದರಲ್ಲಿಯೂ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಥವಾ ಇದನ್ನು ದಿನದಲ್ಲಿ ಹೆಚ್ಚೆಚ್ಚು ಬಾರಿ ಕುಡಿಯೋದ್ರಿಂದ ಗ್ಯಾಸ್, ಅಜೀರ್ಣ, ಎದೆಯುರಿಯಂತಹ ಸಮಸ್ಯೆಗಳು ಉಂಟಾಗಬಹುದು ಮತ್ತು ತಲೆನೋವು, ಆಯಾಸ ಕೂಡ ಉಂಟಾಗಬಹುದು. ಬೇಸಿಗೆಯಲ್ಲಿ ದೇಹ ಬೆವರುವುದರಿಂದ ನೀರಿನ ಕೊರತೆ ಉಂಟಾಗುವಂತಹದ್ದು ಸಾಮಾನ್ಯ. ಅಂತಹ ಸಮಯದಲ್ಲಿ ಬಿಸಿ ಬಿಸಿಯಾಗಿರುವಂತಹ ಶುಂಠಿ ಚಹಾವನ್ನು ಕುಡಿಯೋದ್ರಿಂದ ಇದು ದೇಹದಲ್ಲಿನ ನೀರಿನ ಅಂಶವನ್ನು ಮತ್ತಷ್ಟು ಕಡಿಮೆ ಮಾಡಬಹುದು. ಇದು ನಿರ್ಜಲೀಕರಣ, ತಲೆನೋವು, ಆಯಾಸ, ಅತಿಯಾದಂತಹ ಬಾಯಾರಿಕೆ ಮತ್ತು ದೇಹದಲ್ಲಿ ದೌರ್ಬಲ್ಯಕ್ಕೂ ಕೂಡ ಕಾರಣ ಆಗಬಹುದು. ಅತಿಯಾಗಿ ಹೊರಗೆ ಹೋಗುವಂಥವರು ಅಥವಾ ನೀರು ಕುಡಿಯದವರು ಈ ರೀತಿಯಾದಂತಹ ಸಮಸ್ಯೆಗೆ ಒಳಗಾಗ್ತಾರೆ. ನಿದ್ರಾಹೀನತೆ ಕೂಡ ಇದರಿಂದ ಕಾರಣ ಆಗಬಹುದು. ಬೇಸಿಗೆಯಲ್ಲಿ ಶುಂಠಿ ಚಹಾವನ್ನು ಪದೇ ಪದೇ ಕುಡಿಯೋದ್ರಿಂದ ಕೆಲವರಿಗೆ ಕರುಳಿನ ಸಮಸ್ಯೆಗಳು, ನಿದ್ರಾಹೀನತೆ, ಅಧಿಕ ರಕ್ತದೊತ್ತಡ ಮತ್ತು ಚರ್ಮದ ಅಲರ್ಜಿಗಳಂತಹ ಸಮಸ್ಯೆಗಳು ಉಂಟಾಗಬಹುದು. ಅದರಲ್ಲಿಯೂ ಶುಂಠಿ ಚಹಾವನ್ನು ರಾತ್ರಿ ಸಮಯದಲ್ಲಿ ಕುಡಿಯೋದ್ರಿಂದ ನಿದ್ರಾಹೀನತೆ ಸಮಸ್ಯೆ ಹೆಚ್ಚಾಗಬಹುದು. ಇದಲ್ಲದೆ ಅಲರ್ಜಿ ಮತ್ತು ಉಸಿರಾಟ ಸಂಬಂಧಿತ ಸಮಸ್ಯೆಗಳನ್ನು ಕೂಡ ಬಳಲ್ತಾ ಇರುವಂಥವರು ಬೇಸಿಗೆಯಲ್ಲಿ ಶುಂಠಿ ಚಹಾದ ಸೇವನೆ ಮಾಡೋದನ್ನು ಕಡಿಮೆ ಮಾಡಬೇಕು. ಮತ್ತು ಶುಂಠಿ ಚಹಾ ರಕ್ತವನ್ನು ಕೂಡ ತೆಳುಗೊಳಿಸುತ್ತೆ. ಶುಂಠಿ ಚಹಾ ರಕ್ತ ತೆಳುವಾಗಲು ಕೂಡ ಕಾರಣ ಆಗ್ಬೋದು. ಹಾಗಾಗಿ ಚಳಿಗಾಲಕ್ಕೆ ಇದು ಒಳ್ಳೆಯದಾಗಿದ್ರೂ ಕೂಡ ಬೇಸಿಗೆ ಸಮಯದಲ್ಲಿ ಸೇವನೆ ಮಾಡುವಂಥದ್ದು ಹಾನಿಕಾರಕವಾಗಿದೆ. ರಕ್ತ ತೆಳುಗೊಳಿಸುವ ಔಷಧಿಗಳನ್ನು ಬಳಸುವಂಥವರು ಬಹಳ ಜಾಗರೂಕ ಆಗಿರಬೇಕು. ಚಳಿಗಾಲಕ್ಕೆ ಬಹಳ ಉಪಯುಕ್ತವಾಗಿರುವಂತಹ ಪಾನೀಯ ಬೇಸಿಗೆ ಸಮಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಮಿತವಾಗಿ ಕುಡಿಯುವುದನ್ನ ನಾವೆಲ್ಲರೂ ಅಭ್ಯಾಸ ಮಾಡಿಕೊಂಡ್ರೆ ಈ ಥರದ ಸಮಸ್ಯೆಗಳಿಂದ ಹೊರಗೆ ಬರಬಹುದು. ಇದಾಗಿತ್ತು ಇವತ್ತಿನ ಮಾಹಿತಿ. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ Ashwa Health Digital.